ಇನ್ನು ಫೋನ್ ಮೂಲಕ ಕೆಸಿ ವೇಣುಗೋಪಾಲ್ಗೂ ಕೂಡ ಮಾಹಿತಿ ರವಾನೆಯಾಗಿದೆ. ಇಂದಿನ ಮೀಟಿಂಗ್ನಲ್ಲಿ ಲೋಪದೋಷಗಳು ಏನೇನಿತ್ತು ಇದರ ಬಗ್ಗೆಯೂ ಕೂಡ ಚರ್ಚೆ ಆಗತ್ತೆ. ಪ್ರಕರಣದಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಕಾಲ್ತುಳಿತ ಪ್ರಕರಣದಲ್ಲಿ ಸ್ವತಃ ರಾಹುಲ್ ಗಾಂಧಿ ಅವರೇ ಎಂಟ್ರಿಯನ್ನ ಕೊಡ್ತಾ ಇರೋದು. ಕಾಲ್ತುಳಿತ ದುರಂತದ ಬಗ್ಗೆ ಇಂದು ರಾಹುಲ್ ಗಾಂಧಿಗೆ ವಿವರಣೆಯನ್ನ ಕೊಡಬೇಕಾಗತ್ತೆ ಸಿಎಂ ಹಾಗೆ ಡಿಸಿಎಂ. ರಾಹುಲ್ ಗಾಂಧಿಗೆ ಮಾಹಿತಿಯನ್ನ ನೀಡ್ತಾರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್. ಇನ್ನು ಫೋನ್ನ ಮೂಲಕ ಕೆಸಿ ವೇಣುಗೋಪಾಲ್ಗೆ ಈಗಾಗಲೇ ಮಾಹಿತಿಯನ್ನ ರವಾನಿಸಲಾಗಿದೆ. ಯಾವ ಕಾರಣಕ್ಕೆ ಲೋಪದೋಷ ಉಂಟಾಯಿತು, ಪ್ರೀ ಪ್ಲಾನ್ ಅನ್ನ ಯಾವುದಕ್ಕೆ ಮಾಡ್ಕೊಳ್ಳಲಾಗ್ಲಿಲ್ಲ, ಅದರಲ್ಲೂ ಕೂಡ ಈ ಫ್ರಾಕ್ಷನ್ ಆಫ್ ಹೀಟ್ ಏನಿರುತ್ತೆ ಅಥವಾ ಈ ಕಾರ್ಯಕ್ರಮದಲ್ಲಿ ಗೆದ್ದು ಬೀಗಿದಂತಹ RCB ಆಟಗಾರರೇನು ಬಂದಿಳಿದಂತಹ ನೆಕ್ಸ್ಟ್ ಡೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿರುವಂಥ ನಿರೀಕ್ಷೆಗಳು ಯಾರು ಕೂಡ ಇಟ್ಕೊಂಡಿರಲಿಲ್ಲ. ಮುಖ್ಯವಾಗಿ ಫ್ರೀ ಎಂಟ್ರಿ ಅಂತ ಅನೌನ್ಸ್ ಮಾಡಿದ್ದು ಎಲ್ಲೋ ಒಂದ್ ಕಡೆ ಲೋಪದೋಷ ಎದ್ದು ಕಾಣಿಸ್ತಾ ಇದೆ. ತಮ್ಮ ಸರ್ಕಾರದ ಮೈಲೇಜನ್ನ, ತಮ್ಮ ಸರ್ಕಾರದ ಇಮೇಜನ್ನ ಹೆಚ್ಚು ಮಾಡಿಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಏನು ಆ ಕ್ಷೇತ್ರದ ಗೋವಿಂದರಾಜು ಅನ್ನುವಂತಹ ಶಾಸಕರು ಐಡಿಯಾ ಕೊಡ್ತಾರೆ. ಡಿಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮವನ್ನ ರದ್ದು ಮಾಡಿಕೊಳ್ಳುವಂತಿಲ್ಲ ಅಂತ ಸಿಎಂ ಜೊತೆ ಅಲ್ಲೊಂದ್ ಕಡೆ ಆಂತರಿಕ ಕಲಹ ಕೂಡ ಉಂಟಾಯಿತು ಅನ್ನೋದು ಕೂಡ ರಾಜಕೀಯ ವಲಯದಿಂದ ಸಿಕ್ಕಂತ ಕೆಲವೊಂದಷ್ಟು ಮಾಹಿತಿ. ಹಾಗಾಗ್ಲೇ ಈಗಾಗಲೇ ಹೈಕಮಾಂಡ್ ಕೂಡ ಗರಂ ಆಗಿದ್ದು ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರನ್ನ ತೀವ್ರವಾಗಿ ಕ್ಲಾಸ್ ತೆಗೆದುಕೊಳ್ಳುವಂತ, ತರಾಟೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಈಗಾಗಲೇ ಫೋನ್ ಮೂಲಕ ಮಾಹಿತಿಯನ್ನ ಕೂಡ ಕೆಸಿ ವೇಣುಗೋಪಾಲ್ಗೆ ರವಾನೆ ಮಾಡಿದ್ದಾರೆ. ಇವತ್ತು ಖುದ್ದಾಗಿ ಈ ಒಂದು ವಿಚಾರಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರ ಆಗಿರುವಂತ ಕಾರಣಕ್ಕೆ ರಾಹುಲ್ ಗಾಂಧಿ ಅವರೇ ಎಂಟ್ರಿಯನ್ನ ಕೊಡ್ತಾ ಇರೋದು.